ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to AshwiniVlogs. ಇವತ್ತು ಬೆಳಿಗ್ಗೆ ಎದ್ದ ಹಾಗೆ ಉಂಟಲ್ಲ, ನನಗೆ ತುಂಬ ಅಂದರೆ ತುಂಬ ಖುಷಿ. ಯಾಕಂತ ಹೇಳಿದರೆ, ಈಗ ಹೇಳುವುದಿಲ್ಲ, ನೀವು ನನ್ನ ವೀಡಿಯೋವನ್ನು ಕೊನೆ ತನಕ ಸಹ ನೋಡಿ, ಇಲ್ಲಾಂದರೆ ನೀವು ಅರ್ಧದಲ್ಲಿ ಬಿಟ್ಟು ಹೋಗ್ತೀರಿ. ಸೊ ಇವತ್ತು ಬೆಳಿಗ್ಗೆ ಎದ್ದ ಹಾಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿಕೊಂಡು ದೇವರಿಗೆ ಹೂ ಕೊಯ್ಯಲಿಕ್ಕೆ ಬಂದೆ. ಹಾಗೆ ಈಗ ಎಂತ ಗೊತ್ತಿಲ್ಲ, ಚಳಿ ಸ್ಟಾರ್ಟ್ ಆಯ್ತಲ್ಲ, ಹಾಗೆ ಹೂವೆಲ್ಲ ತುಂಬ ಕಡಿಮೆ ಆಗ್ತಾ ಉಂಟು ಗಿಡದಲ್ಲಿ. ನೋಡಿ, ಬಂಟಿ ಕೂಡ ಚಳಿ ಹಿಡಿದ ಹಾಗೆ ಒಂದು ಮೂಲೆಯಲ್ಲಿ ಬಂದು ಕೂತ್ಕೊಂಡಿದ್ದಾನೆ.
ಇಲ್ಲಿ ಎಂತ ಅಡಗಿ ಕೂತ್ಕೊಂಡದ್ದು? ಏ ಬಂಟಿ, ಈಗ ಇಲ್ಲಿ ನೋಡು, ಗುಡ್ ಮಾರ್ನಿಂಗ್ ಹೇಳು ಬಾ. ಬಂಟಿ, ಗುಡ್ ಮಾರ್ನಿಂಗ್ ಹೇಳು ಬಾ. ಬಂಟಿ, ಏ ಬಂಟಿ, ಬಂಟಿಂದ ಪರಂದೆ ಪರಂದಿಂದ ಇಂದ ಬಿಸ್ಕೆಟ ಪರಂದ.
ಹಾಗೆ ಸ್ವಲ್ಪ ಹೊತ್ತು ಬಂಟಿಯನ್ನು ಮಾತಾಡಿಸಿ ಎಲ್ಲ ಆದಮೇಲೆ ಅಗ್ನಿ ಕಾರ್ಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಅಗ್ನಿ ಕಾರ್ಯ ಮಾಡಿದ ಮೇಲೆ ಈಗ ನಾನು ಸ್ಕೂಟರ್ ಹತ್ತಿ ಒಂದು ಕಡೆಗೆ ಹೋಗ್ತಾ ಇದ್ದೇನೆ. ಅದು ಎಲ್ಲಿಗೆ ಅಂತ ಹೇಳಿದರೆ, ನಾನು ಒಂದು ವಾರದಿಂದ ಸ್ಟಾರ್ಟ್ ಮಾಡಿದಂತಹ ಸ್ವಿಮ್ಮಿಂಗ್ ಕ್ಲಾಸ್ ಆಯಿತಾ. ಇಲ್ಲಿಗ ನನಗೆ ಏನು ಅಂತ ಹೇಳಿದರೆ, ಫಸ್ಟಿಗೆ ನಮಗೆ ಇಲ್ಲಿ ಫ್ಲೋಟಿಂಗ್ ಕಲಿಸಿ ಕೊಡ್ತಾರೆ. ಫ್ಲೋಟಿಂಗ್ ಆದಮೇಲೆ ಕೈಯನ್ನು ನಾವು ಮೂವ್ಮೆಂಟ್ ಮಾಡೋದು ಕಲಿಸಿ ಕೊಡ್ತಾರೆ ಆಯಿತಾ. ಹಾಗೆ ಇಮಿಡಿಯೇಟ್ ಆಗಿ ಇಲ್ಲಿ ನಮಗೆ ಸ್ವಿಮ್ಮಿಂಗ್ ಹೇಳಿ ಕೊಡೋದಿಲ್ಲ. ಹಾಗೆ ಈಗ ಕೈ ಮೂವ್ಮೆಂಟ್ನ ದಿವಸ ಇವತ್ತು. ಸೊ ಅದೊಂದು ನನಗೆ ಭಯಂಕರ ಖುಷಿ, ಏನೋ ಒಂದು ದೊಡ್ಡ ಸಾಧನೆ ಮಾಡಿದ ಹಾಗೆ. ಹಾಗೆ ಸ್ವಿಮ್ಮಿಂಗ್ ಎಲ್ಲ ಆದಮೇಲೆ ಮನೆಗೆ ಬಂದು ನಮ್ಮ ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಅಂತವೇ ನಾನು ತಗೊಂಡಿದ್ದೇನೆ ಆಯಿತಾ. ಯಾಕಂದರೆ ಚೂಡಿದಾರಲ್ಲಿ ಮತ್ತು ಯಾವುದೇ ಡ್ರೆಸ್ಸಲ್ಲಿ ಕೂಡ ನಮಗೆ ಸ್ವಲ್ಪ ಕೂಡ ಕಂಫರ್ಟೇಬಲ್ ಆಗೋದಿಲ್ಲ. ಹಾಗೆ ಮೇಯ್ನಾಗಿ ನಾವು ಎಂತ ತಿಳ್ಕೊಳ್ಬೇಕು ಗೊತ್ತುಂಟಾ, ನಮಗೆ ಕಂಫರ್ಟೇಬಲ್ ಆಗುವಂತಹ ಬಟ್ಟೆ ನಾವು ತಗೊಳ್ಬೇಕು. ಆಮೇಲೆ ಮನೆಗೆ ಬಂದ ಕೂಡಲೇ, ಸ್ವಿಮ್ಮಿಂಗ್ ಆದ ಕೂಡಲೇ ನಾವು ಸ್ನಾನ ಮಾಡಲೇಬೇಕು. ಯಾಕಂದರೆ ಇಲ್ಲಾಂದರೆ ಒಂಥರ ಸ್ಕಿನ್ ಟ್ಯಾನ್ ಎಲ್ಲ ಆಗ್ತದೆ. ಅದು ಕೆರೆ ಎಲ್ಲ ತುಂಬ ಕ್ಲೀನ್ ಉಂಟು, ಆದರೆ ಸಹ ನಾವು ಅದೊಂದು ಎಚ್ಚರಿಕೆ ವಹಿಸಲೇಬೇಕು. ಆಮೇಲೆ ನಂದು ಮಾಮೂಲಿನ ಹಾಗೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ, ಆಮೇಲೆ ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ ಮತ್ತು ಬ್ರೀದಿಂಗ್ ಕೆಲವೆಲ್ಲ ಮಾಡಿ ಬಂಟಿಯನ್ನು ನಾನು ವಾಕಿಂಗ್ ಕರ್ಕೊಂಡು ಹೋಗಲಿಕ್ಕೆ ಹೊರಟೆ. ಬೆಳಿಗ್ಗೆ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗುದು ಅಂತ ಹೇಳಿದ್ರೆ ಉಂಟಲ್ಲ, ಅವನಿಗೆ ಸಹ ಒಂದು ಭಯಂಕರ ಖುಷಿಯ ವಿಷಯ, ಹಾಗೆ ನನಗೆ ಸಹ ಒಂದು ಭಯಂಕರ ಖುಷಿಯ ವಿಷಯ. ಸುತ್ತ ಗ್ರೀನರಿ ನೋಡಿಕೊಂಡು, ಹಕ್ಕಿಗಳ ಚಿಲಿಪಿಲಿ ಶಬ್ದ ಕೇಳಿಕೊಂಡು ಹೋಗುವಾಗ ಮೈಂಡ್ ಫುಲ್ಲು ರೀಸೆಟ್ ಆಗ್ತದೆ. ಅದು ಸಹ ಮಳೆಗಾಲ ಮುಗಿದ ಮೇಲೆ ಚಳಿಗಾಲ ಹಿಡಿಯುವಂತಹ ಒಂದು ಹೊತ್ತುಂಟಲ್ಲ, ಆ ಹೊತ್ತಂತೂ ತುಂಬ ಖುಷಿ. ಗಿಡದ ಮೇಲೆ, ಎಲೆಗಳ ಮೇಲೆ ಎಲ್ಲ ಫುಲ್ ಇಬ್ಬನಿ ಹನಿಗಳೆಲ್ಲ ಬಂದು ಎಂಥದೋ ಒಂದು ರೀತಿ ಮನಸ್ಸು ಮಕ್ಕಳ ಹಾಗೆ ಆಗಿ ಬಿಡುದು ಅಂತ ಹೇಳ್ತಾರಲ್ಲ, ಹಾಗೆ ಆಗುದು. ಹಾಗೆ ಬಂಟಿ ಎದುರಿಂದ ನನಗೊಂದು ಚಾಮರ ಸೇವೆ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ರೆ, ನಾನು ಅವನ ಹಿಂದಿನಿಂದ ಹೋಗ್ತಾ ಹೋಗ್ತಾ ಅಂತೂ ಇಂತೂ ನಮ್ಮ ಒಂದು ಬೆಳಗಿನ ವಾಕಿಂಗ್ ಇಡೀ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುವುದರೊಂದಿಗೆ ಮುಗೀತದೆ.
ಅಷ್ಟೇ, ನಾನು ಸ್ವಿಮ್ಮಿಂಗ್ ಎಲ್ಲ ಮುಗಿಸಿ ಬಂದು ಸ್ವಲ್ಪ ಧ್ಯಾನ ಎಲ್ಲ ಮಾಡಿ ಎಲ್ಲ ಎಂತ ಸಹ ಇಲ್ಲ, ಎಲ್ಲ ಸ್ವಿಮ್ಮಿಂಗ್ ಎಲ್ಲ ಫ್ಲಾಪ್ ನಂದು.
ಒಂದಷ್ಟು ದಿವಸ ಬಿಟ್ಟು ಹೋದದಲ್ಲ, ಹರಿಕತೆ ಇತ್ತು, ಅದರ ಪ್ರಾಕ್ಟೀಸ್ ಎಲ್ಲ ಮಾಡಬೇಕಂತ ಹೇಳಿ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗಲೇ ಇಲ್ಲ. ಅಂದರೆ ಬೆಳಿಗ್ಗೆ ಅದೇ ಟೈಮಲ್ಲ ನನಗೆ ಸಿಗೋದು, ಹೋಗಲೇ ಇಲ್ಲ. ತುಂಬ ದಿವಸದಿಂದ ಹೋಗಲೇ ಇಲ್ಲ. ಇವತ್ತು ಹೋಗ್ತೇನೆ, ಕೈ ಬಡಿಲಿಕ್ಕೂ ಬರೋದಿಲ್ಲ, ಕಾಲು ಬಡಿಲಿಕ್ಕೂ ಬರೋದಿಲ್ಲ. ಫ್ಲೋಟ್ ಒಂದು ಆಗ್ತೇನೆ. ಅಂದರೆ ಫಸ್ಟಿಗೆ ಫಸ್ಟ್ ಡೇ ನಾವೇನು ಕಲಿತೇವೆ ಅದೇ ಸ್ಟೇಜಲ್ಲಿ.
ಫಸ್ಟಿಗೆ ಉಂಟಲ್ಲ, ನಮಗೆ ನೀರಿಗೆ ಇಳಿಯುವಾಗ ಸ್ವಿಮ್ಮಿಂಗ್ ಮಾಡಲಿಕ್ಕೆ ಎಂಥ ಹೆದರಿಕೆ ಆಗ್ತದೆ. ಫ್ಲೋಟ್ ಮಾಡಲಿಕ್ಕೆ ಕೂಡ ನಮಗೆ ಸಿಕ್ಕಾಪಟ್ಟೆ ಭಯ ಆಗ್ತದೆ. ಇವತ್ತು ಬ್ರೇಕ್ಫಾಸ್ಟಿಗೆ ನನಗೆ ಸಜ್ಜಿಗೆ ಇಡ್ಲಿ, ಅಂದರೆ ರವಾ ಇಡ್ಲಿ ಹೇಳ್ತಾರಲ್ಲ ಅದು. ಅದಕ್ಕೆ ತರಕಾರಿ ಎಲ್ಲ ಎಂತ ಹಾಕಲಿಲ್ಲ, ಪ್ಲೇನ್ ಆದಂತಹ ಇಡ್ಲಿ. ಒಂದು ಉದ್ದಿನ ಹಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಮರುದಿವಸ ಕೂಡ ಅದನ್ನು ಅದಕ್ಕೆ ನಾವು ಸಜ್ಜಿಗೆ ಮಿಕ್ಸ್ ಮಾಡಿದರೆ ಆಗ್ತದೆ. ಸಜ್ಜಿಗೆಯನ್ನು ಸ್ವಲ್ಪ ನಾವು ಫ್ರೈ ಮಾಡಿ ಹಾಕಬೇಕು, ಮತ್ತು ಸ್ವಲ್ಪ ಮೊಸರೆಲ್ಲ ಹಾಕಿದರೆ ಒಳ್ಳೆ ಟೇಸ್ಟ್ ಆದಂತಹ ಇಡ್ಲಿ ರೆಡಿ ಆಗ್ತದೆ ನಮಗೆ. ಹಾಗೆ ಅದಕ್ಕೊಂದು ಒಳ್ಳೆ ಸಾಂಬಾರು, ನೀರು ಸಾಂಬಾರು ಆಗಬೇಕು, ತುಂಬ ಟೇಸ್ಟ್ ಆಗ್ತದೆ. ಇವರು ನನ್ನ ಉಡುಪಿಯ ಸಬ್ಸ್ಕ್ರೈಬರ್ ಆಯಿತಾ. first time meet ಆಗ್ತಾ ಇದ್ದಾರೆ. ಇವರು ನನ್ನನ್ನು ಮೀಟ್ ಆಗಬೇಕಂತ ಹೇಳಿ ನಮ್ಮ ಪುತ್ತಿಗೆ ವಿದ್ಯಾಪೀಠಕ್ಕೆ ಬಂದಿದ್ರಂತೆ. ಅಲ್ಲಿ ನಾನು ಇರಲಿಲ್ಲ ಅಂತ. ಆಮೇಲೆ ನನ್ನ ಹಸ್ಬೆಂಡ್ ಇದು ಗುರ್ತ ಸಿಕ್ಕಿ ಅವರ ಹತ್ರ ಮಾತಾಡಿ ನನ್ನ ಫೋನ್ ನಂಬರ್ ಎಲ್ಲ ತೆಕ್ಕೊಂಡು ನನ್ನೊಟ್ಟಿಗೆ ತುಂಬ ಮಾತಾಡಿದರು. ಅವರಿಗೆ ಏನು ಖುಷಿ ಆಯಿತು ಅಂತ ಹೇಳಿದರೆ, ನನ್ನ ವಿಡಿಯೋದಲ್ಲಿ ನಮ್ಮ ಹಸುಗಳ ನಡುವಿನ ನನ್ನ ಒಡನಾಟ ನೋಡಿ ತುಂಬ ಖುಷಿಯಾಗಿ ಅವರು ಕೂಡ ಒಂದು ಹಸುವನ್ನೆಲ್ಲ ಬೈ ಮಾಡಿದ್ರಂತೆ. 5 ಸೆನ್ಸ್ ಜಾಗದಲ್ಲಿ ಸಾಕ್ತಾ ಇದ್ರಂತೆ. ನಮ್ಮ ವಿದ್ಯಾಪೀಠಕ್ಕೆ ಎಲ್ಲ ಬಂದು ನನ್ನ ಹಸ್ಬೆಂಡ್ ನಾನು ಮೀಟ್ ಆಗಿ ನನ್ನ ಫೋನ್ ನಂಬರ್ ಎಲ್ಲ ತೆಕ್ಕೊಂಡು, ಅಂದರೆ ಅವರು ಬಂದ ದಿವಸ ನಾನು ಇರಲಿಲ್ಲ, ಹಾಗೆ ತೆಕ್ಕೊಂಡು ನನ್ನ ಹತ್ರ ಎಲ್ಲ ಮಾತಾಡಿದರು. ಆಗ ನಾನು ಹೇಳಿದೆ, ಹೀಗೆ ನಿಮಗೆ ಮೀಟ್ ಆಗಲಿಕ್ಕೆ ಕೃಷ್ಣ ಮಠಕ್ಕೆ ಬರ್ಬೋದು, ಅಲ್ಲಿ ನಾನು ಸಿಗ್ತೇನೆ, ನನ್ನ ಹರಿಕತೆ ಉಂಟು ಅಂತ ಹೇಳಿ. ಹಾಗೆ ನನ್ನ ಹರಿಕತೆ 2.5 ಗಂಟೆ ಆಗಿತ್ತಾಯ್ತು, ಅಂದರೆ ಅಷ್ಟು ಹೊತ್ತಿತ್ತು. ಅಷ್ಟು ಹೊತ್ತು ಕೂಡ ನನ್ನ ಇಡೀ ಹರಿಕತೆಯನ್ನು ಅವರು ಕೂತ್ಕೊಂಡು ನೋಡಿ ನನ್ನ ಹತ್ರ ಮಾತಾಡಿ ಅವರ ಖುಷಿ ವ್ಯಕ್ತಪಡಿಸಿ ಅವರು ಹೊರಟದ್ದು. ಸೊ ನನಗೆ ಎಷ್ಟು ಖುಷಿಯಾಗಿತ್ತು ಅಂತ ಹೇಳಿದರೆ ನನಗೆ ಮಾತಾಡಲಿಕ್ಕೆ ವರ್ಡ್ಸೇ ಸಿಗಲಿಲ್ಲ, ಅಷ್ಟು ಖುಷಿಯಾಗಿತ್ತು. ಹಾಗೆ ಈ ಒಂದು ಯೂಟ್ಯೂಬ್ ಚಾನೆಲ್ನಿಂದ ಹೀಗೆ ಏನಾದರೂ ಪ್ರಯೋಜನ ಆಗಿದೆ ಒಬ್ಬರಿಗೆ ಅಂತ ಹೇಳಿ ನಮಗೆ ಗೊತ್ತಾಗುವಾಗ ಅದರಷ್ಟು ದೊಡ್ಡ ಒಂದು ಖುಷಿಯ ವಿಷಯ ನಮಗೆ ಬೇರೆ ಯಾವುದು ಸಹ.
ಇದು ನನ್ನ ಹರಿಕತೆಯ ಟೀಮ್. ನಾನು ಹರಿಕತೆ ಮಾಡಿದ್ದು ಭಗವದ್ಗೀತೆಯ 5ನೇ ಅಧ್ಯಾಯದ ಮೇಲೆ ಆಯ್ತಾ.
ನಂತರ ನಮ್ಮದು ರಾಜಾಂಗಣದಲ್ಲಿ ನಮ್ಮದು ಕೋಲಾಟ ಇತ್ತು. ಟೀಚರ್ಸ್ ಇದೆಲ್ಲ ನಮ್ಮ ಸುಗುಣ ಶಾಲೆಯ ಟೀಚರ್ಸ್ ಎಲ್ಲ ಸೇರಿ ನಾವೊಂದು ಕೋಲಾಟ ಮಾಡಿದೆವು ಆಯಿತಾ. ಹಾಗೆ ನಂದು ಕೆಲವೆಲ್ಲ first time ಅನ್ನುವ ಹಾಗೆ ಕೋಲಾಟ first time, ಹರಿಕತೆ first time, swimming ಕಲಿಯೋದು first time, ಹೀಗೆ ಒಂಥರ ಗಮ್ಮತ್ತು. ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ, welcome to AshwiniVlogs. ಬಲ ಬಲ ಸಾರಿ ಬಣ್ಣ ಬಲ ಪೋಪು ನೋಡೆ. ಹಾಂ ಸಾರಿ ಬಣ್ಣ, ಸಾರಿ ಪಣ್ಣ, ಇಡೀ ಊರು ತಿರ್ಗ್ಯಾರ ಪೋಪತ. ಸಾರಿ ಪಣ್ಣ ಬಲ ಎಂಚ ಸಾರಿ ಪಣ್ಣ ಎಂಚ. ಹಾಂ ಸಾರಿ ಪಣ್ಣ.
ಸಾರಿ ಪಣ. ಆ ಹಾಂ ನೋಡೋರ ಪಣ್ ಕೊಳು ಕೊಳು. ಇವ ಉಂಟಲ್ಲ, ಬೆಳಿಗ್ಗೆ ನಾನು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೆ, ಹೊರಗೆಲ್ಲ ಗುಡಿಸ್ತಾ ಇದ್ದೆ ಎಲ್ಲ, ನೀರೆಲ್ಲ ಹಾಕಿ. ಆಚೆ ಕಡೆಯಿಂದ ಸಿಮೆಂಟ್ ಮಣ್ಣು ಕಲ್ಲೆಲ್ಲ ಬಿದ್ದು ಗಲೀಜಾಗಿತ್ತು. ಅದನ್ನೆಲ್ಲ ಗುಡಿಸಿ ಆದಮೇಲೆ ನೀರು ಹಾಕಿ ತೊಳಿತಾ ಇದ್ದೆ. ಆಯಿತಾ, ಗೇಟ್ ತೆಗೆದಿಟ್ಟಿದ್ದೆ, ನನಗೆ ನೆನಪೇ ಇಲ್ಲ ಅಂತ. ಈ ಜನ ಸೀದಾ ಹೋದದ್ದು ಹೇಳದೆ ಕೇಳದೆ, ನನಗೆ ಗೊತ್ತೇ ಇಲ್ಲ ಹೋಗಿದ್ದಾನೆ ಅಂತ ಹೇಳಿ. ಮತ್ತೆ ಪಕ್ಕದ ಮನೆಯವರು ಕರೆದು ಕೇಳಿದರು, ನಿಮ್ಮ ನಾಯಿ ಬಂತ ಅಂತ. ಹೇ, ನಾಯಿ ಬಂತ ಅಂತ ಹೇಳಿ ನನಗೆ ಆಶ್ಚರ್ಯ ಆಯ್ತು, ಎಂತಪ್ಪ ಅಂತ ಹೇಳಿ. ಅದು ಕೇಳಿ ನಾನು, ನಿಮ್ಮ ನಾಯಿ ಆಗ ಹೋಗ್ತಾ ಇತ್ತು ಆಚೆಗೆ ಅಂತ ಹೇಳಿದರು. ಮತ್ತೆ ಹೋದೆ ನಾನು, ಹುಡುಕಿಕೊಂಡು ಹೋದೆ. ಹೋಗಿ ಅವರು ಡೈರೆಕ್ಷನ್ ಹೇಳಿದರು ಆಚೆ ಹೋಗಿದೆ ಅಂತ ಹೇಳಿ. ಹಾಗೆ ಅಲ್ಲಿ ಹೋದೆ. ಹೋಗುವಾಗ ಅಲ್ಲಿ ಆ ಲಾಸ್ಟ್ ಒಂದು ಮನೆ ಉಂಟು, ಅಲ್ಲಿ ನಾಯಿ ಬೊಗಳ್ತಾ ಇತ್ತು, ಗೊತ್ತಾಯ್ತು ಇದು ಅಲ್ಲಿಗೆ ಹೋಗಿದೆ ಅಂತ. ಅಷ್ಟಾಗುವ ಅಲ್ಲಿ ಕೆಲಸ ಮಾಡೋರು ಹೇಳಿದರು ಆ ಕಡೆ ಹೋಗಿದೆ ಅಂತ. ಮತ್ತೆ ಸಿಕ್ಕಿದ ನೋಡಲಿಕ್ಕೆ ಟ್ರೈ ಮಾಡ್ತಾ ಇದ್ದ. ಅದಕ್ಕೆ ಅವನಿಗೀಗ ನಾನು ಸಾರಿ ಕೇಳಲಿಕ್ಕೆ ಹೇಳಿದ್ದು. ಭಾರಿ ಈಗೋ ಹರ್ಟ್ ಆಗ್ತದೆ ಸಾರಿ ಕೇಳಲಿಕ್ಕೆ. ಮಾಡುದು ನೋಡಿ, ಮಲಗಿದ್ದ ಅಲ್ಲಿಗೆ ಮಂಗಣ್ಣ.